Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ.
ಚೆನ್ನಾಗಿರುತ್ತೆ. ಹಾಂ ಹಾಂ
ನೀನ್ ಮಾತಾಡ್ಬೇಡ, ಅವ್ರು ವಿಡಿಯೋ ಮಾಡ್ತಾ ಇದಾರೆ.
ಹಿಂಗೆ
ಸಾಕು ಬಿಡಿ, ಚೆನ್ನಾಗಿ ಮಾಡ್ತಿದ್ದೀರ.
ಅದೇ ಹಂಗೆ ಮಾಡ್ತಾರೆ.
ದೇವ್ರ್ ಬಂದು
ವೀರಭದ್ರ ವೀರಭದ್ರ ಬಂದಂಗ
ಒನ್ಕೆ ಒನ್ಕೆ ಕೊಡ್ತಿದ್ದಾರೆ ಅವ್ರು.
ಬೇಡ,
ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಮಾಡ್ರಿ.
ಡ್ಯಾನ್ಸ್ ಮಾಡಿ. ಹಾಂ,
ನೀ ಸೊಂಟ ಹೆಂಗೆ ಮಾಡ್ತೀವಿ? ಸೊಂಟ, ನೀ ಸೊಂಟ ಹಿಂಗೆ ಆಡಿಸಲ್ಲ.
ಹಿಂಗಂದ್ರೆ ಹಿಂಗ್ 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 ಕೈ ಹಿಂಗ್ ಹಿಂಗ್ ಹಿಡ್ಕೊಂಡು ಹಿಂಗ್ ಹಿಂಗ್ ಚೆನ್ನಾಗಿ ಕುಣಿಸುತ್ತೆ.
ಹೆಂಗೆ ಹೆಂಗೆ ಮಾಡು.
ಮಾಡವ.
ಹಿಂಗೆಲ್ಲ ರೌಂಡಾಗಿ ಹಿಂಗೆಲ್ಲ ಹಿಂಗೆ ಸುತ್ತಿ ಚೆನ್ನಾಗಿರುತ್ತೆ. ವಿಡಿಯೋ ಮಾಡ್ತಾ ಬಸಣ್ಣ.
ಈ ಕಡೆ
ಕೈ ಬಳೆಯಾಡುತ್ತಾ ಗಲ್ ಗಲ್ ಎನ್ನುತ್ತಾ ನನ್ನದೆ ಸೋಕುತ್ತಾ ಹಾಯ್ ಹಾಯ್ ಎನ್ನುತ್ತಾ.
ಹಿಂಗ್ ಅನ್ಬೇಕು, ಅದು ಹಿಂಗ್ ಅಂತ ಆಯ್ತಲ್ಲ ಹಿಂಗೆ.
ಇಲ್ಲಿ ನಾದ್ಯಾ ಹಿಂಗ್ ಹಿಂಗ್ ಅನ್ನೋದು ಕೈನ.
ಹಿಂಗೆ ಹಿಂಗೆ ಹಿಂಗೇನದು ಹಿಂಗೆ ಹಿಂಗೆ ಹಾ, ಹಂಗೆ. ಆಮೇಲೆ ಹಿಂಗೆಲ್ಲ ಇಟ್ಕೊಂಡು ಕುಣಿಬೇಕು.
ಅವಳು ಮಾಡ್ತಾಳೆ ಮೊದ್ಲು ನೋಡು.
ಹಾ, ಇವಳು. ಹಾ ಹಾ, ನೋಡು ಅವಳು ಎಷ್ಟು ಚೆನ್ನಾಗಿ ಮಾಡುತ್ತಿದ್ದು, ಇದು ಚೆನ್ನಾಗಿ
ಹ್ಞೂ
ಚೆನ್ನಾಗ್ ಮಾಡ್ತಾಳೆ ಅವಳು.
ಮಾಡುತ್ತೆ ಡ್ಯಾನ್ಸ್. ಹಾ.
ಸೊ ನಾವು ಹಾಸನ್ ರೀಚ್ ಆದಾಗ ರಾತ್ರಿ ಆಗಿತ್ತು, ಅರೌಂಡ್ ನೈನ್ ಓ ಕ್ಲಾಕ್ ಹಾಗೆ. ಮಮ್ಮಿ ಹಿಂದಿನ ದಿನವೇ ಆಂಟಿ ಮನೆಯಲ್ಲಿ ಇದ್ದರು. ಸೊ ರಾತ್ರಿ ಆಯಿತು, ಇನ್ನೇನು ಊರಿಗೆ ಹೋಗೋದು, ಬೆಳಗ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಕೂಡ ಆಂಟಿ ಮನೇಲೇ ಸ್ಟೇ ಆದ್ವಿ. ಸೊ ಆಂಟಿ ಮನೆ ಮತ್ತು ನಮ್ಮ ಅಮ್ಮನ ಅಮ್ಮನ ಮನೆ ಕೂಡ ತುಂಬಾ ಹತ್ತಿರ ಇರೋದು ಹಾಸನದಲ್ಲಿ. ಸೊ ಎಲ್ಲ ಮಕ್ಕಳು ಹಾಸನಲ್ಲಿ ಅಜ್ಜಿ ಮನೇಲಿ, ಅಂದರೆ ನಮ್ಮ ಅಜ್ಜಿ ಮನೇಲಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಸೊ ಊರು ಜಾತ್ರೆ ಅಂತ ಅಂದ್ಬಿಟ್ಟು ಮಮ್ಮಿ ಆಂಟಿ ಇದಿರು ಮತ್ತು ಆಂಟಿ ಮಗಳು ಎಲ್ಲನೂ ಕರೆದಿದ್ರು. ಸೊ ಎಲ್ಲರೂ ಬಂದಿದ್ದರು. ಸೊ ಬೆಳಗ್ಗೆ ತಿಂಡಿ ತಿಂದ್ಕೊಂಡು ನಾವು ಡ್ಯಾಡಿ ಊರಿಗೆ ಹೊರಟ್ವಿ. ಸೊ ಡ್ಯಾಡಿ ಊರು ಅಲ್ಲಿಂದ ಒಂದು ಟ್ವೆಂಟಿ ಕಿಲೋಮೀಟರ್ಸು ಹಾಸನಿಂದ. ಸೊ ಒಂದು ಹಾಫ್ ಆನ್ ಅವರ್ ಜರ್ನಿ. ನಾವು ಸೀದಾ ದೇವಸ್ಥಾನಕ್ಕೇ ಹೋದ್ವಿ, ವೀರಭದ್ರೇಶ್ವರ ದೇವಸ್ಥಾನ. ಸೊ ಪ್ರತಿ ವರ್ಷ ಶ್ರಾವಣ ಮಾಸ ಮೂರನೇ ಮಂಗಳವಾರ ವೀರಭದ್ರೇಶ್ವರ ಕೆಂಡೋತ್ಸವ ಆಗುತ್ತೆ. ಸೊ ನಾವು ಕರೋನಾ ಬಂದ ಮೇಲಿಂದ ಹೋಗೇ ಇತ್ತಿಲ್ಲ. ಸೊ ನಾಲ್ಕೈದು ವರ್ಷ ಆಯಿತು. ಸೊ ಅದರದ್ದು ಹಿಂದೆ ಎಲ್ಲ ನಾನು ಹೋಗಿತ್ತಿಲ್ಲ, ಯಾಕೆಂದರೆ ನಂದು ಮಂಗಳಗೌರಿ ಪೂಜೆ ಇತ್ತು, ಹೋಗೋಕ್ಕಾಗ್ತಾ ಇತ್ತಿಲ್ಲ. ಡ್ಯಾಡಿ ಮಮ್ಮಿ ಹೋಗೋರು. ಸೊ ಹನ್ನೆರಡು ಗಂಟೆ ಹಾಗೆ ಕೆಂಡನೆಲ್ಲ ರೆಡಿ ಮಾಡಿದರು. ಸೊ ಒಂದು ದೇವರಿಗೆ ನೈವೇದ್ಯ ಎಲ್ಲ ಇಡ್ತಾಯಿದ್ರು. ಸೊ ದೇವಸ್ಥಾನದಲ್ಲಿ ದೇವ್ರುಗಳೆಲ್ಲ ಇತ್ತು, ವೀರಭದ್ರೇಶ್ವರ ಎಲ್ಲನೂ. ಸೊ ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು ಜಾತ್ರೆ. ತುಂಬ ದಿವಸದ ನಂತರ ನೋಡ್ತಾ ಇರೋದು ಜಾತ್ರೆನ.
ಸೊ ದೇವರಿಗೆ ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಎಲ್ಲ ಮಾಡಿದ್ರು. ಸೊ ಗಂಗಮ್ಮನ ಹೊತ್ಕೊಂಡವರು ಫಸ್ಟು ಕೆಂಡನ ತುಣಿತಾರೆ. ಅದಾದಮೇಲೆ ಎಲ್ಲ ದೇವರುಗಳು ಕೆಂಡನ ತುಣಿತವೆ. ದೇವ್ರದ್ದೆಲ್ಲ ಆದಮೇಲೆ ಜನಗಳು ತುಣಿತಾರೆ. ನಾನು ತುಂಬ ಹಿಂದೆ ನಮ್ಮ ಆಂಟಿ ಊರಲ್ಲಿ ಜಾತ್ರೆ ಆದಾಗ ಕೆಂಡನ ತುಣಿದಿದ್ದೆ. ತುಂಬ ಭಯಪಟ್ಟು ತುಣಿದಿದ್ದೆ, ಸ್ವಲ್ಪ ಕಾಲೆಲ್ಲ ಉರಿದಿತ್ತು. ಸೊ ಅವತ್ತಿಂದ ನಾನು ಕೆಂಡ ಅಂದರೆ ಭಯ ಆಗುತ್ತೆ ನನಗೆ ತುಣಿಯೋಕ್ಕೆ. ಸೊ ನನ್ನ ಅಂಕಲ್ ಮಕ್ಕಳು ಎಲ್ಲರೂ ಕೆಂಡನ ತುಣಿದ್ರು. ಕೆಲವರು ಮಕ್ಕಳನ್ನೆಲ್ಲ ಎತ್ಕೊಂಡು ದೇವ್ರದ್ದು ಕೆಂಡನ ತುಣಿತಾಯಿದ್ರು. ಸೊ ಜಾತ್ರೆ ಅಂದರೆ ಏನೋ ಒಂಥರ ಚೆನ್ನಾಗಿರುತ್ತೆ. ಸೊ ಮಕ್ಕಳು ಅಲ್ಲಿ ಬೆಲೂನು ಮತ್ತು ಆಟ ಸಾಮಾನುಗಳೆಲ್ಲ ಇತ್ತು. ಸೊ ಅದನ್ನೆಲ್ಲ ಅದು ಬೇಕು ಇದು ಬೇಕು ಅಂತೆಲ್ಲ ತೊಗೊತಾ ಇದ್ದರು. ಸೊ ದಾಸೋಹ ಸತ ಇತ್ತು, ಊಟನೂ ಇತ್ತು. ಮಧ್ಯಾಹ್ನ ಹನ್ನೆರಡುವರೆ ಒಂದು ಗಂಟೆ ಮೇಲೆ ಕೆಂಡ ಎಲ್ಲ ದೇವ್ರು ತುಣಿದು ಜನಗಳೆಲ್ಲ ತುಣ್ದಾದ್ಮೇಲೆ ಸೊ ಊಟ ಅಂತೂ ತುಂಬಾ ಚೆನ್ನಾಗಿರುತ್ತೆ. ದೇವ್ರದ ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು. ಸೊ ದೇವ್ರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ದೇವಸ್ಥಾನ ಹಿಂದ್ಗಡೆನೆ ನಮ್ಮ ಚಿಕ್ಕಪ್ಪನ ಮನೆ ಇದೆ. ಸೊ ಅಲ್ಲಿಗೆ ಹೋದ್ವಿ. ತುಂಬಾ ರಶ್ ಇತ್ತು ಊಟದ ಮನೆ. ಸೊ ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ಅಂತ.
ಸಾಂಬಾರ.
ಅಮ್ಮ, ಇಪ್ಪತ್ತು ಲೀಟರ್ದಂತೆ, ಜಾಸ್ತಿ ಅಲ್ವಂತೆ.
ಇಪ್ಪತ್ತು ಕೆಜಿ.
ಇಪ್ಪತ್ತು ಕೆಜಿ.
ಹದಿನೈದು ಕೆಜಿ.
ದಿನ ಬಿಟ್ಟು ಹೋಗ್ತಿದ್ದೆ. ನಾನೇ ಹೋಗ ನೀನು ಬರ್ತೀನಿ ಅಂದ್ರೆ ನಾನು ಬರೋವರೆಗೂ ಅವ್ನು
ಎಷ್ಟು ವರ್ಷ?
ಒಂದೇ ವರ್ಷ.
ಏಯ್ಟಿ ಒನ್ ಒಂದೇ ಸ್ಕೂಲಾ?
ಚಂದ ತೊಳ್ದಾಕ್ಬಿಡು ಅಂತ ಇದ್ದಾಳೆ ಅವಳು. ಈ ಪಾಪ.
ಹಾ, ಸ್ಮೈಲ್ ಮಾಡಿ.
ಏ ಇಲ್ಲ, ಹ್ಞೂ ನೋಡಲ್ಲ ಅವಳು. ಹ್ಞೂ ಕಣ್ರಿ. ಏ ಇಲ್ಲ, ಇಲ್ಲ.
ನಿನಗೆಲ್ಲ ಇರ್ಬೇಕು. ಬಾರ ಬಚ್ಚಿನಿ, ಈ ಕಡೆ ಬಾ, ಈ ಕಡೆ ನಿಂತು.
ಕಲ್ ಮೇಲೆ ನಿಂತ್ಕೊಳ್ರಿ.
ನಿಂತ್ಕಳ.
ದೊಡ್ಡ ಮಂದಿ ತಕೊಂಡ್ರೆ ಅಜ್ಜಿದೆ.
ಐ ಸ- ಅಜ್ಜಿ ಕರಿಯ.
ಅಲ್ಲೇ ಕೂತಿತ್ತಲ್ಲೇ ಒಂದು ವಿಡಿಯೋ ಮಾಡ್ಬಿಡಿ.
ವಿಡಿಯೋ ಮಾಡಕ್ಕಲ್ಲ, ಫೋಟೋ.
ಫೋಟೋನು ತೆಗಿ, ವಿಡಿಯೋನು ಮಾಡಿ.
ಚಿನ್ನಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಲ್ಲ. ಶ- ನಿಂತ್ಕಳ ಸುಮ್ಮನೆ. ಹ್ಮ್.
ಸೊ ಇವರೆಲ್ಲ ನನ್ನ ಚಿಕ್ಕಪ್ಪನ ಮಕ್ಕಳು, ಮೊಮ್ಮಕ್ಕಳು ಮತ್ತು ದೊಡ್ಡಪ್ಪನ ಸೊಸೆದಿರು. ಡ್ಯಾಡಿ ಫ್ಯಾಮಿಲಿ ತುಂಬ ದೊಡ್ಡ ಫ್ಯಾಮಿಲಿ, ಯಾಕೆಂದರೆ ಡ್ಯಾಡಿಯವರು ಆರು ಜನ ಅಣ್ಣ ತಮ್ಮಂದಿರು. ಸೊ ಎಲ್ಲರೂ ಪ್ರೆಸೆಂಟ್ ಆದರೆ ತುಂಬ ಜನ ಆಗ್ತೀವಿ, ಬಟ್ ಅದರಲ್ಲೂ ಕೆಲವರು ಆಬ್ಸೆಂಟ್ ಆಗ್ತಾರೆ. ಸೊ ಇದು ಅಂಕಲ್ ಮನೆ ಹಿತ್ಲುಗಡೆ ತುಂಬ ಚೆನ್ನಾಗಿ ಎಲ್ಲ ಗಿಡಗಳು ಎಲ್ಲ ಬೆಳೆದಿದ್ದಾರೆ. ಸೊ ಆಂಟಿಗಂತೂ ತುಂಬಾ ಇಷ್ಟ ಗಿಡಗಳನ್ನ ಬೆಳೆಸೋದು. ಇವರೇ ನಮ್ಮ ಲಾಸ್ಟ್ ಆಂಟಿ.
ಆಗಲ್ಲ.
ಇದು ಹೌದಾ?
ಇದು ಸಂಗೊಂಡಹಳ್ಳಿ.
ಯಾಕೆ ಚೇಂಜ್ ಇದಾವೆ? ಅದು ಚೇಂಜ್ ಆಯ್ತಲ್ಲ ಮಕ, ಇದು ಒಂಥರ ಚೇಂಜ್.
ಅಲ್ಲ ಆಂಟಿ, ಅಲ್ಲ, ಫೇಸ್ ಕಟ್ ನೋಡಿ, ಫೇಸ್ ಕಟ್ ನೋಡಿ. ಇದು ನಿಮ್ಮ ಮಾವನಂಗಿಲ್ವಾ?
ನಮ್ ದೊಡ್ಡಪ್ಪನ್ ತರ ಅದು.
ಮಾವನಂಗಿಲ್ವಾ?
ಹ್ಞೂ, ಮಾವನಂಗೀತೆ.
ಇದು ಚಿಕ್ಕದ್ಕೆ ನಮಗೆ.
ಇನ್ಯಾರಿದ್ದಾರೆ?
ಇಲ್ಲಪ್ಪ, ನಾನು ಊರೊಳಗೆಲ್ಲ ಹೋಗ್ ಬಂದೆ.
ಹೇಳು, ಇದು ಹಿರಿಯದು, ಇದು ಕೊನೆದು.
ಹೋಗ್ ಬಂದ ಪುಷ್ಪಂಟಿ ಮನೆ, ಲತಿ ಮನೆ, ನಮ್ಮ ತಕೋಯ್ದೆ, ಬೀಗ ಹಾಕಿದ್ದಾರೆ, ಬೋದ
ಫಸ್ಟ್ ಲಾಸ್ಟ್.
ಏಯ್ ದೀಪು ಹೆಂಡ್ತಿ
ಇದೆ.
ಫುಲ್ ಬಿಸಿ
ಚೆನ್ನಾಗಿ.
ಆಂಟಿ.
ಹಲೋ, ಆ ಕಡೆಗೆ ನೋಡ್ರಿ ಒಂಚೂರ.
ಅವ್ರಿಲ್ವಾ? ಅತ್ಯದಿರ್ ಎಲ್ಲರೂ
ಹ್ಞೂ, ಆ ಕಡೆಗೆ ನೋಡ್ರಿ.
ಈ ಕಡೆಗೆ.
ಹ್ಮ್, ಇನ್ನೊಂದು ಪೋಸು.
ಸೊ ಫ್ಯಾಮಿಲಿ ಜೊತೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಸೊ ಟೈಮ್ ಹೋಗಿದ್ದೇ ನಿಜವಾಗ್ಲೂ ಗೊತ್ತೇ ಆಗಲ್ಲ.
ತಗತ್ತಾ ಇಲ್ಲ.
ಅವಾಗ ನಮ್ಗೆ ಇನ್ನೂ ಕಾಲ್ಗಳು ಆಗಿರಲ್ಲ.
ಅಯ್ಯೋ ದೊಡಮ್ಮ, ಅದ್ ಯಾವ್ದೋ ಮದ್ವೆ ಚಿಕ್ಕವ್ದಿರೇ ಮಾಡಿರು ಶಾಸ್ತ್ರಗಳು, ಏನ್ ಮಾಡ್ತೀಯ?
ಹೇಳ್ದೆ ಬಾ ಅಂತ. ಅವಳು ಇವತ್ ಬಂದಿದ್ದಿದ್ರೆ ಬರ್ತಾ ಇದ್ದೆ, ನೀವು ನಾಳೆ ಬರೋದು ಅಂತ ಅಂದ್ಬಿಟ್ಟು ಸ್ಕೂಲು ಎರಡ್ ದಿವಸ
ಬಂದೋಗೋದಿತ್ತು ಅಲ್ಲಿ.
ಆ ಕಡೆ.
ಹೋಗುತ್ತೆ.
ಇರ್ಲಿ ಬಿಡ, ಮುಗ್ದೇ ಹೋಯ್ತಲ್ಲ.
ಚಿಕ್ಕವ್ದಿರು ಅಂತೇನಿಲ್ಲ, ಅತ್ತೆರೆ ಬೇಕಾದಷ್ಟು.
ಬಾರು.
ನೀನು ಹೌದ್ ಬಿಡು.
ಹಾಯ್ ಮಾಡಿ, ಚೆರಿ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಚೆರಿ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ.
ನಿಮ್ ನಿಮ್ಮ ವ್ಲಾಗಲ್ಲಿ ಹಾಕಿ.
ಖಂಡಿತ ಹಾಕ್ತೀನಿ.
ಬಾಯ್ ಬಾಯ್.
ಸೊ ನನ್ನ ಚಿಕ್ಕಪ್ಪನ ಮೊಮ್ಮಗಳು ಸತ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದಾಳೆ ರೀಸೆಂಟಾಗಿ, ಚೆರಿ ವ್ಲಾಗ್ಸ್ ಅಂತ. ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಅವಳ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅವಳಿಗೂ. Thank you in advance.
ಏನ್ ಹಾಕಿದಾರ ಗುಂಡ ನಿಂಗೆ?
ನಂಗೆ ಗೊತ್ತಿಲ್ಲ, ಮರ್ತೋಗಿದೆ.
ಗುಂಡ ಇಲ್ಲಿ.
ಅದ್ವಿತಿನ? ಹ್ಞೂ,
ಗುಂಡ
ನನ್ ಮುಂದೆ ತೆಗಿ.
ಏನ್ ಚಿನ್ನಿ ಅದು? ಏನದು?
ಗುಂಡು ತೆಗಿ.
ಇವರಿಬ್ರು ಚೆನ್ನಾಗಿ ಬರ್ತಾ ಇರೋದು. ಏನದು ಮಾತಾಡ್ಸಿ.
ಸಿದ್ವಿ, ನುಗ್ಗೆ ಸೊಪ್ಪು ಕೆಳಗಿರೋದನ್ನ ಕಿತ್ಕೋಬೇಕು ಸಾಕು, ಕೆಳಗೆ ಸಾಕು.
ಬಾ ಮುದ್ದು, ಬಾ ಕಂದ, ಬಾ.
ಇಲ್ಲ, ಹಿಂಗ್ ನಿಂತ್ಕೊಬಿಡೆ, ಕ್ರಾಸಲ್ಲಿ ಹಿಂಗ್ ನಿಂತ್ಕೊ.
ಹಾ, ಹಿಂಗ್ ನಿಂತ್ಕೊಳ್ಳಿ, ಹಿಂಗ್ ನಿಂತ್ಕೊಳ್ಳಿ, ಚೆನ್ನಾಗಿ ಬರ್ತೀವಿ.
ಇನ್ನು ಚಿನ್ನ, ಇನ್ನು ಚಿನ್ನ.
ನಾನು ಕುಳ್ಳಕ್ಕಿದ್ದೀನಲ್ಲ, ಹಿಂಗ್ ಬಾ. ಹಾ, ಸರಿ ಆಯ್ತಾ ಈಗ?
ಹಂಗ್ ಐಟ ಆರ್ಡರ್ ಆಗ್ಬೇಕಂದ್ರೆ ಸರಳ ಬರ್ಬೇಕು ಮಧ್ಯದಲ್ಲಿ.
ಹಾ, ಬಾರಂಟಿ, ಮುಂದಕ್ಕೆ ಬಾರಂಟಿ. ಹಾ, ಇವು ಮರಿಗಳು. ಸ್ಮೈಲ್, ಚೀಸ್ ಅನ್ನಿ. ಸಲಂಟಿ ಅಲ್ಲಿ ಬಿಡು. ಹ್ಮ್ ಹ್ಮ್ ಓಕೆ. ಹ್ಮ್ ಇವಾಗ ಹೇಳಿ.
ನಿನ್ ಬೆಟ್ಟೆ ಬತ್ತೈತಲ್ಲ.
ತೋರಿಸಿ, ಹಿಂಗೆ ಹಿಂಗೆ.
Thumbs up.
ಹ್ಮ್.
ನೀನು ಸುಸ್ತಾದ್ಮೇಲೆ ಬರ್ತಾನೆ ಅಂದಲ್ಲ.
ಗುಂಡ, ಗುಂಡ, ಊಟ ಮಾಡ್ದಾ?
ಅದೇ.
ಚಿನ್ನಿ, ಆಯ್ ಮಾಡು. ಅವಳೆಲ್ಲಿ?
ಆಯ್ ಮಾಡು ಅಕ್ಕ, ಆಯ್ ಮಾಡು. ಅಲ್ಲ ಅಲ್ಲ, ನಿದ್ದೆ ಅನ್ಸುತ್ತ.
ಅವ್ರಿಗೆ ನಿದ್ದೆ ಬಂದ್ಬಿಟ್ಟಿದೆ.
ಸೊ ಇದೇ ಡ್ಯಾಡಿಯವರ ಊರು. ಮಳೆ ಕೂಡ ಬಂದಿತ್ತು ಆ, ಸಾಯಂಕಾಲ. ಸೊ ಡ್ಯಾಡಿಗೆ ಊರಿಗೆ ಹೋಯ್ತು ಅಂದರೆ ಫುಲ್ ಖುಷಿ ಆಗುತ್ತೆ. ಸೊ ಅವ್ರ ಮನೆಗೆ ಹೋಯ್ತು ಅಂದರೆ ಇನ್ನೂ ಖುಷಿ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಊರಿಗೆ ಹೋದಾಗ ನಾವು ಮತ್ತು ನಮ್ಮ ಅಂಕಲ್ ಮಕ್ಕಳು ಎಲ್ಲರೂ ಚೆನ್ನಾಗಿ ಆಟ ಆಡ್ತಾಯಿದ್ವಿ ಈ ಮನೆಯಲ್ಲೇ. ಸೊ ಡ್ಯಾಡಿಗಂತೂ ಮನೆಗೆ ಹೋಯ್ತು ಅಂದರೆ ಫುಲ್ ಖುಷಿ ಆಗುತ್ತೆ. ಸೊ ಎಲ್ಲರಿಗೂ ಹಾಗೆ ಅಲ್ವಾ, ಊರಿಗೆ ಹೋದರೆ ಏನೋ ಒಂಥರ ಖುಷಿ. ಸೊ ಇದು ನಮ್ಮ ದೊಡ್ಡಪ್ಪನ ಮನೆ. ಸೊ ಎಲ್ಲರೂ ಇದ್ದಾರೆ, ದೊಡ್ಡಪ್ಪ, ದೊಡ್ಡಮ್ಮ, ಅವ್ರ ಸೊಸೆದಿರು, ಮಕ್ಕಳು. ಸೊ ಜಾತ್ರೆ ಅಂದರೆ ಮನೆ ತುಂಬ ಜನ ಆಗಿಬಿಡ್ತಾರೆ. ಸೊ ಏನೋ ಒಂಥರ ಅಹ್, ಖುಷಿ ಊರಿಗೆ ಹೋಯ್ತು ಅಂದರೆ.
ಬಾಯ್ ಮಾಡಿ ಎಲ್ಲರಿಗೂ ಬಾಯ್.
ಆಯ್ತಾ?
ಡೋರ್ ಆಯ್ತಾ?
ಶ್ರುತಿ, ಬಾಯ್
ಬಾಯ್ ಬಾಯ್ ಬಾಯ್.
ನಿಧಿ.
ಹ್ಞೂ, ಬೆಳಗ್ಗೆ ಬರ್ತೀನಿ. ಬಾಯ್ ಬಾಯ್.
ಜಾಗಿಲ್ವಲ್ಲ, ಬರಕ್ ಹೊಲ್ಟಿದ್ಲು, ಸಾಲಲ್ಲ. ಬರ್ತೀರಾ? ಬರ್ತೀವಿ ಕಣ ಚಿನ್ನು, ಬರ್ತೀರಾ?
ಸೊ ಊರಲ್ಲಿ ಇನ್ನೂ ಇಬ್ಬರು ದೊಡ್ಡಪ್ಪಂದಿರ ಮನೆ ಮತ್ತು ಹಾಸನದಲ್ಲಿ ಇನ್ನೊಂದು ದೊಡ್ಡಪ್ಪನ ಮನೆನ ನೆಕ್ಸ್ಟ್ ಟೈಮ್ ಖಂಡಿತ ತೋರಿಸ್ತೀನಿ. ಟೈಮೇ ಆಗೋಯ್ತು. ಸೊ ನಾವು ಸತ ಬ್ಯಾಂಗ್ಳೂರ್ಗೆ ಹೊರಟ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ like, share, comment and thank you.